ಸ್ವಾಮಿ.
ಹೇಳ ಶ್ರೀವಲ್ಲಿ.
ಫೀಲ್ ಬರ್ಸ್ಬಿಟ್ಟು ಎಲ್ಲ ಹೋಗ್ತಿದ್ಯಾ ಸ್ವಾಮಿ?
ಸಂಡಸ್ ಹೋಗ್ತಾ ಇದೀನಿ. ಅದೇನಂತ ಅಡಿಗೆ ಮಾಡ್ತೀಯ? ನಂಗ ಹೊಟ್ಟೆಂಗ ಹಿಂಡಕತೈತಿ.
ನನ್ ಸ್ವಾಮಿ, ಬಾ ಸ್ವಾಮಿ.
ನನಿ ನೋಡಿದ್ರೆ ಹೇಳ ಚಿಂತೆ, ಇವಳಿ ನೋಡಿದ್ರೆ ತಿಂಡಿ ಚಿಂತೆ. ಅವನು ಈ ಚಳಿಗಾಲ ಯಾಕರ ಬರ್ತತ ಏನೋ, ಈಕಿ ತಿಂಡಿ ಮುರ್ಸಕ್ ಆಗಲ್ಲ ನನ್ ಕೈಯಾಗ.
ಏ ಮಾವ, ಬೇಗ ಹೇಳು, ಬಾಂಡ್ಲಿ ಮಾವ ಬಂದು ನಿನ್ನ ಮುಖ ಗಣ್ಣಿಟ್ಟು ಡಮ್ ಅನ್ಸ್ತ ನೋಡ.
ಏ, ನಾನಿಲ್ಲೇ ಎತ್ತು ಬಿಡ್ತೀನಿ.
ನನ್ ಸ್ವಾಮಿ ಅಂದ್ರೆ ಖಾಲಿ ಹೂವ ಅಲ್ಲ ಕಣ್ರು.
ಮತ್ತೇನ?
ಅಟ ಬಾಂಬು.
ಏನು ಬಾಂಬ ಬಾಂಬ ಅಂತ ಕೊಡೋ ಮಾವ.
ಅಟ ಬಾಂಬು.
ತಗ ಒಂದು.
ನನ್ ಸ್ವಾಮಿ ಯಾರಿಗೂ ಬಗ್ಗೋದೇ ಇಲ್ಲ ಕಣ್ರು.
ಏಲಕ್ಕರ ಅಷ್ಟೇ ಬಗ್ಗೋದು, ಇಲ್ಲಾಂದ್ರೆ ಬಗ್ಗೋದಿಲ್ಲ. ಪುಷ್ಪ.
ನನ್ ಸ್ವಾಮಿ, ನನ್ ಸ್ವಾಮಿ, ಬಾ ಸ್ವಾಮಿ.
ಏ ಬಂದೆ ಬಂದೆ ಶ್ರೀವಲ್ಲಿ.
ಸ್ವಾಮಿ.
ಏ ತೊಳ್ಕನಕತ್ತಿ ನೀರೇ. ಏ ಬೇಗ ನೀರ್ ಹಾಕಲೇ.
ಆ ಸ್ವಾಮಿ, ನನ್ಗೆ ಫೀಲ್ ಆಗ್ತಿದೆ.
ಇವತ್ ಮಂಚ ಮುರ ಫಿಕ್ಸ್.
ನಡಿ ಮಾವ, ಯುದ್ಧ ಗೆದ್ದು ಬಾ.
ಜೈ ಮಹೇಶ್ ಮತ್ತೆ.
ನಿಮ್ಮಂಗೆ
ಯಾರಂಗೆ?
ಏನಾಯ್ತೆ?
ಇಲ್ಲಿ ಬಿಡ್ರಿ.
ಅಣ್ಣ ತಮ್ಮ ಅನ್ಕೊಂಡು ಇನ್ನೊಬ್ರ ಹತ್ರ ಮನಿ ಕೊಡೋ ಶೋಕಿ ನನಗಿಲ್ಲ.
ಈ ಮಾತು ಬೇರೆಯವ್ರಿಗೆ ಹೇಳಿ. ಇಡೀ ಇನ್ಸ್ಟಾಗ್ರಾಮ್ ನ ಹುಡುಕಿದ್ರು ಸಿಗದೆ ಇರೋ ಸತಿ ಸಾವಿತ್ರಿ ನಾನು.
ಜಲ್ದಿ ಬಾರಿ ಮಾಡೋಣ.
ಇರ್ರಿ.
ಲೇ ಚಪ್ಪರ್ ಮುಂಡೆ.
ಏ ಜಾಸ್ತಿ ಓವರ್ ಆಗಿ ಮಾತಾಡ್ಬೇಡ, ನನ್ನ ಯೋಗ್ಯತೆ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ.
ಏ ಜಲ್ದಿ ಬಾರಿ ಮಾಡೋಣ.
ಏ ಇರ್ರಿ.
ನಿಮ್ ಯೋಗ್ಯತೆಗಳು ನನಗ್ ಗೊತ್ತು ಕಣ್ರಿ.
ಏನ್ ಗೊತ್ತು ನಿನ್ಗೆ ನನ್ನ ಯೋಗ್ಯತೆ ಬಗ್ಗೆ?
500 ರೂಪಾಯಿ 1000 ರೂಪಾಯಿ ಇಸ್ಕೊಂಡು ಬಟ್ಟೆ ಎಲ್ಲ ತೋರ್ಸ್ಕೊ ಬರ್ತೀನಲ್ಲ.
ಗೊತ್ತಾಯ್ತು, ನಾನು ವಿಡಿಯೋ ಮಾಡಿ ಬಿಡ್ತೀನಿ ಈ ತರ ಕೆಟ್ಟ ಬೈಯೋದನ್ನ.
ಏನೇ ಅದು 500,000?
ರೀ, ಅದು ಧರ್ಮಸ್ಥಳ ಸಂಘದ್ದು ಲೋನ್ ರೀ.
ಏನ್ರಿ ನೀವು ವಿಡಿಯೋ ಮಾಡ್ಬಿಡ್ತೀರ? ನಾನ್ ಮಾಡಿದ್ ವಿಡಿಯೋನ?
ನೀ ನಾನೊಂದು ವಿಡಿಯೋ ವೈರಲ್ ಮಾಡಿದ್ದು, ಅದಕ್ಕೆ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ಎಲ್ಲರೂ ಲಿಂಕ್ ಕಳಿಸಿ ಲಿಂಕ್ ಕಳಿಸಿ ಅಂತಿದ್ರು.
ಯಾವುದೇ ಅದು ಲಿಂಕು?
ಅದು ಮೂವಿ ಲಿಂಕು. ಇರು, ನಿನ್ಗೆ ಮಾಡ್ತೀನಿ.
ಅಂದಿಲ್ಲ ಕಿತ್ಕೋಬೇಕು.
ಏ ಏನಿದು ರೀ, ಏನಿದು?
ಶಂಟಲೆ ಇವು.
ಮಾರ್ನಾಯ್ಕನಹಳ್ಳಿಗೆ.
ಏನ?
ಏನಿಲ್ಲ ಬಿಡು.
ಮಾರ್ನಾಯ್ಕನಹಳ್ಳಿ.
ಹ್ಞೂ, ನೀನೇ ಅಲ್ವಾ ಅಲ್ಲಿ ಕರ್ಕೊಂಡೋಗಿದ್ದು?
ಮಾರ್ನಾಯ್ಕನಹಳ್ಳಿಗೆ ನಾನ್ ಕರ್ಕೊಂಡೋಗಿಲ್ಲ.
ಮತ್ತಾರು?
ಆ ಸೂಳೆ.
ಯಾಸು?
ಬಾರೆ, ರಾಖಿ ಕಟ್ಬೇಕು ನನ್ ತಬ್ಬುಗಿ ಬಾರೆ.
ಅವಳೇ ಕರ್ಕೊಂಡೋಗಿದ್ರ ಅನ್ನೋದು ಹೇಳಿದೆ ನಿನ್ನ ಹತ್ರ ಪ್ರೂಫು. ತೆಗಿತೀಯ ಬೇಕಾ ಕೈ ಮುಚ್ಚಬಾಡೆ.
ಆ ಪ್ರೂಫು ನನ್ನ ಹತ್ರ ಇದೆ.
ಹೌದಾ?
ಯಾಕೆ ಹೇಳಿಲ್ವ ಇದೆಲ್ಲ?
ಇಲ್ಲ.
3000 ರೂಪಾಯಿ ಸೀರೆ ಇಸ್ಕೊಂಬಂದೆ.
3000 ರೂಪಾಯಲ್ಲಿ 150 ರೂಪಾಯ್ದು.
ಮಾಯಿಂದು ಲೆಸಿ.
ಹೋ, ಅದು ಒಂದೇ ಲಿಸಿ ಕುಡ್ದಿದ್ದು.
ಎಳ್ಳೆಳ್ ಕ್ರೇಟ್ ಇಸ್ಕೊಂಬಂದು ಚೆನ್ನಾಗಿ ಇಗ್ದೆ.
ಇಕ್ಕಿಲ್ಲ, ಕುಡ್ದಿರೋದು ಒಂದೇ.
ಕುಡ್ದಲೆ ಸೂಳೆ. ಏ
ಬಾಯಿಗೆ ಬಂದಂಗ ಮಾತಾಡಕತ್ತಿ ನೀನು.
ಬಾಯಿಗೆ ಬಂದಂಗ ಮಾತಾಡ್ತಿರೋ ಸೂಳೆ ನೀವು.
ಯಾರು, ನಾನಾ?
ನೀನು ಕಣೆ ಸೂಳೆ.
ಲೇ ಅವ್ರ ಏನಾರ ಅನ್ಲಿ, ಟಪ ಟಪ್ ಮಾಡ ನಡಿ.
ಡಗರ್. ಅವನ ಗಾರ್ಮೆಂಟ್ಸ್ ಅವ್ನ ಇಟ್ಕೊಂಡಿದ್ದಿಲ್ಲ ಮಿಂಡ್ಗಾರ.
ಮಿಂಡ ಅಲ್ಲ ಕಣೆ, ಇವನು ನನ್ನ ಗಂಡ.
ಅವನ ಹತ್ರ ನೀನು ಡ್ಯಾಮೇಜ್ ಬಟ್ಟೆಗಳು ಹಾಕೊಂಡು ತಿರುಗ್ತಿಲ್ಲ.
ಫ್ಯಾಷನ್ ಕಣೆ ಇದು, ವರ್ಕ್ ಬಟ್ಟೆ ಹಾಕೋದು.
ನಾನು ನೋಡು ಹೆಂಗಿದ್ದೀನಿ.
ಏನ್ ಬಿಡು. ಡುಮ್ಮಿ ಡುಮ್ಮಿ ನೀನು.
ನಂದೇ ಬೆಲಕ್ ಫಸ್ಟ್ ನೀವು ಬರ್ರಿ.
ನಿನ್ ಲೆವೆಲ್ ನಾ ಬೀಟ್ ಕೂಡ ಮಾಡಕ್ಕಾಗಲ್ಲ ಬಿಡು.
ಮುಚ್ಕಳೆ, ಹಂಗ ಅಗಲ್ಸ್ಕೊಂಡ್ ನಿಂತು ಬಿಡ್ತೀಯಲ್ಲ.
ಸರಿ ರೀ.
ಬೇಬಿ.
ಅವನಿಗೆ ನಿಂತರ ನಿಂದೇ ಬೇಕು ಗಬ್ಬು.
ಏನೇ ಇದು ವಾಸನೆ?
ಊಸ್ಬಿಟ್ಟೆ ಕಣ್ರಿ.
ತೂ ಗಬ್ಬು ಮೂಲಂಗಿ ತಿಂದಿಯಲ್ಲ.
ಹ್ಞೂನ್ರಿ.
ಬೇ ಯಾಕೆ ಬೇ ಚಿಗವ್ವ ಬೈಯದ್ ವಿಡಿಯೋ ಮಾಡಿ ಅಲ್ಲ?
ಅವನ ಕೆಟ್ಟದಾಗಿ ಕಮೆಂಟ್ ಮಾಡ್ತಾನ.
ಏನಂತ ಕಮೆಂಟ್ ಮಾಡಿದ ಅವನು?
ನನಗೆ ಬದ್ನೆಕಾಯಿ ಕಳಿಸ್ತೇನೆ.
ನಾನು ಬದಿಗೆ ಕಳಿಸಿರೋದು.
ಬೇ ಚಿಗವ್ವ, ಇವನಂತ ಬೇ ಕಳಿಸಿರೋದ.
ನಿನ್ ಬಾಯ ಕಪ್ಪಿನ ಇಟ್ಬಿಡ್ತೀನಿ, ಕಪ್ಪಿಗಳು ಇಟ್ಬಿಡ್ತೀನಿ.
ಹಾ, ಯಾವ ಕಪ್ಪಿ ಇಡ್ತಿ ಬೇ ಚಿಗವ್ವ?
ಕಪ್ಪಿಗಳು ಬಾಯಾಗ ಇಡ್ತೀನಿ ಬಾ. ನಾನು ಕಪ್ಪಿಗಳು ಅಂದ್ರೆ ಅರ್ಥ ಆಗತ್ತಲ್ಲ ನಿನಗೆ?
ಇಲ್ಲ.
ಲೇ ಮಿಂಡ್ರಿ ಬಿಟ್ಟನೆ.
ನಾನಲ್ಲಿ ಕಮೆಂಟ್ ಹಾಕಿರೋದು ಇವನು.
ಮಿಂಡ್ರಿ ಮಗನ, ನಿನ್ ನೋಡ್ಕೊಳ್ಳೆ ತಿರುಗಿಸಿ.
ಬೇ ಚಿಗವ್ವ, ನಾನಲ್ಲ.
ಮತ್ ಪಿತ್ತಲ್ ಎತ್ಕೆ ಅಂತಂದ್ರ ನಾ ಕೆಟ್ಟದ ಬೈತು ನೋಡ್ ಮತ್ತೆ ಅವನೇ.
ಏನಂತ ಬೈತಿ?
ಮಿಂಡ್ರಿ ಮಗನೇ.
ಬೈತಿದ್ದು ನಿನಗೆ.
ಬೇ ಯವ್ವ, ಬೇ ಯವ್ವ, ಒಂದು ಸಮಸ್ಯೆದಾಗ ಸಿಕ್ಕಂಬಿಟ್ಟಿ ನಾನು.
ಏನ್ ತೊಂದ್ರೆ ಹೇಳದು?
ನನ್ಗೆ ಒಂದ್ ಹುಡುಗಿನೂ ಸಿಗಂಗಿಲ್ಲ ಬೇ ಯವ್ವ, ಏನ್ ಮಾಡ್ಲಿ?
ನನಗೂ ಅಷ್ಟೇ ಬೇಯವ್ವ.
ಸ್ವಲ್ಪ ಗಾರ್ಡನ್ ವಿಷಯ ಬೇಕಮ್ಮ.
ಅಯ್ಯೋ,
ಹೆಣ್ಣು ಅನ್ನೋದು ನೀವು ಒಳಗ್ ಬಂದಿರ್ತಮ್ಮ.
ಮತ್ತದಕ್ಕೇನು ಪರಿಹಾರ ಇಲ್ವಾ ಹೇಳು.
ಏಳು ಬೇಯವ್ವ ಹೇಳು.
ಮುಂದ ಪರಿಹಾರ ಪೈಗ್ಯಾನ ಕುಂತು ಬುತ್ತಿ ಹೊಡ್ಕೊಂಡು.
ಮಿಂಡ್ರೆ ಗುಟ್ಟಿದ. ಆ ವರ್ಕೌಟ್ ಮಾಡಿ ಫುಲ್ ಸುಸ್ತಾಗಿದೆ, ಒಂದ್ ಟೀ ಕೊಡಿ.
ಆದ್ರೆ ಈ ಕಸರತ್ ಮಾಡೋರಲ್ಲ ಟೀ ಕುಡಿಬಾರ್ದು, ಹಾಲ್ ಕುಡಿಬೇಕು.
ಮತ್ತೇನ್ ಕುಡಿಬೇಕು? ಹಾಲಿನ ರೇಟ್ ಹೆಚ್ಚಿಗೆ ಆಗೈತವ.
ಬೇಕಿದ್ರೆ ಹೇಳಿ, ಕರ್ದ್ ಕೊಡ್ತೀನಿ.
ಯಾರ್ದು?
ಕರ್ದು ಕೊಡ್ತೀನಿ ಎಂದೆ.
ಬೇಡ, ನಿನ್ನ ಹಾಲು ನಿನ್ನ ಹತ್ರ ಇಟ್ಕೊ, ನನಗೆ ಎಳ್ನೀರ್ ಇದ್ರು ಕೊಡು. ಏ ಎಳ್ನೀರು.
ಏನ್ ಎಳ್ನೀರು ಅಂತ ಕೂಗ್ತೀಯಾ?
ಮತ್ತೇನ್ ಫಿಲ್ಟರ್ ನೀರು ಅಂತ ಕೂಗ್ಬೇಕಿತ್ತ?
ಹಿಂದೆನಾ ಇದೆ, ಮುಂದೆನ ಇಲ್ವಾ?
ಮುಂದಿರೋದಕ್ಕೆ ಕೇಳಿದ್ದು. ಎಳ್ನೀರು ಮುಂದೆ ಚೆನ್ನಾಗಿದೆ ಅಂದೆ.
ಹಂಗಿದ್ರೇನೆ ಕೈ ತುಂಬಾ ಸಿಗೋದು.
ಹಾ, ಅದಕ್ಕೆ ಕೇಳಿದ್ದು. ರೇಟ್ ಏನ್ ಎಳ್ನೀರ್ದು?
3 ರೂಪಾಯಿ.
ಏನು 3 ರೂಪಾಯಿ? ಅಲ್ಲಿ ನೋಡಿದ್ರೆ 1 ರೂಪಾಯಿ ಮಾರಕತ್ತಾರ.
ಅಯ್ಯೋ, ಆ ಯಮ್ಮನ ಎಳ್ನೀರು ಬತ್ತೋಗಿದೆ, ಉಪ್ಪುಪ್ಪಾಗಿರುತ್ತೆ.
ನಿಮ್ದು?
ನಂದು ಎಳೇದು, ಜೇನುತುಪ್ಪ ತರ ಸಿಹಿಯಾಗಿರುತ್ತೆ.
ಹಾ, ಹಾಗಾದ್ರೆ ಬೇಗ ಓಪನ್ ಮಾಡ್ಕೊಡು.
ಹಾ. ಆ ಏನ ಓಪನ್ ಮಾಡೋದು?
ಎಳೇ ನೀರ್ನ.
ಹಂಗನ್ನು.
ಹಂಗೆ ಅಂದಿರೋದು, ಬೇಗ ಬೇಗ ಓಪನ್ ಮಾಡ್ಕೊಡು.
ಹಾ.
ಹಾ.